ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಕೊರಿಂಥರಿಗೆ ಬರೆದ ಪತ್ರ 15ನೇ ಅಧ್ಯಾಯ. ಇದು ದೊಡ್ಡ ಚಾಪ್ಟರು, ಅಂದ್ರೆ ಸುಮಾರು ವಚನಗಳಿದೆ. ಇದನ್ನು ನಾವು ಸ್ವಲ್ಪ ಆಳವಾಗಿ ಅರ್ಥಗರ್ಭಿತವಾಗಿ ಹಂತ ಹಂತವಾಗಿ ನಾವು ಅದನ್ನ ಧ್ಯಾನಿಸೋಣ. ಪ್ರಾರ್ಥನೆಯಲ್ಲಿ ಇದನ್ನು ಕೇಳಿಸಿಕೊಳ್ಳಿರಿ ಮತ್ತು ಈ jeevaswara media ಮಿನಿಸ್ಟ್ರಿಗಾಗಿ ನನಗಾಗಿಯೂ ಸಹ ನೀವು ಪ್ರಾರ್ಥಿಸಿರಿ. ಪ್ರಾರ್ಥನೆ ಪರಸ್ಪರ ನಮ್ಮನ್ನು ಅನ್ಯೋನ್ಯತೆ ಐಕ್ಯತೆಯಲ್ಲಿ ಜೋಡಿಸುತ್ತದೆ. Praise the Lord, hallelujah. ಪ್ರಿಯ ಸಹೋದರರೇ, ನಾನು ನಿಮಗೆ ಬೋಧಿಸಿದ ಶುಭ ಸಂದೇಶವನ್ನು ನೆನಪಿಗೆ ತಂದುಕೊಳ್ಳಿರಿ. ನೀವು ಅದನ್ನು ಸ್ವೀಕರಿಸಿದ್ದೀರಿ, ಅದರಲ್ಲಿ ನೆಲೆಯಾಗಿ ನಿಂತಿದ್ದೀರಿ. ನಾನು ನಿಮಗೆ ಶುಭ ಸಂದೇಶವೆಂದು ತಿಳಿಸಿದ ಸಂಗತಿಯನ್ನು ದೃಢವಾಗಿ ವಿಶ್ವಾಸಿಸಿದರೆ ನೀವು ಜೀವೋದ್ಧಾರವನ್ನು ಪಡೆಯುವಿರಿ. ಇಲ್ಲವಾದರೆ ನಿಮ್ಮ ವಿಶ್ವಾಸ ನಿರರ್ಥಕವಾದೀತು. ಸಂತ ಪೌಲರಲ್ಲಿ ಹೇಳ್ತಾರೆ, ನಾನು ನಿಮಗೆ ಇದೇ ಶುಭ ಸಂದೇಶ. ಶುಭ ಸಂದೇಶ ಅಂದರೆ ಏನು? ದೇವರು ಮನುಷ್ಯನಾಗಿ ನಮ್ಮ ಮಧ್ಯದಲ್ಲಿ ಜನಿಸಿದರು, ಅವರೇ ಪ್ರಭು ಯೇಸು. ನಮ್ಮ ಪಾಪ ಶಾಪಗಳನ್ನ ತನ್ನ ಶರೀರದ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮರವನ್ನೇರಿ ನಮಗಾಗಿ ಪ್ರಾಣತ್ಯಾಗ ಮಾಡಿದರು. ಅವರ ಮರಣದ ಮೂಲಕ ನಮಗೆ ಜೀವ ಉಂಟಾಯಿತು. ಪಾತಾಳವನ್ನ ಸೇರಿ ಮೂರನೇ ದಿನ ಪುನರುತ್ಥಾನಕ್ಕೆ ಎಬ್ಬಿಸಲ್ಪಟ್ಟರು, ಸ್ವರ್ಗಾರೋಹಣರಾದರು, ಮತ್ತೆ ಮರಳಿ ಬರುವರು. ಅವರಿರುವ ಸ್ಥಳದಲ್ಲಿಯೇ ನಮ್ಮನ್ನು ಕರೆದುಕೊಂಡು ಹೋಗುವರು. ನಾವು ಸತ್ತರೂ ಬದುಕಿದರೂ ಯೇಸುವಿಗೆ ಸೇರಿದವರು. ಇದೇ ಪೌಲನು ಅಥವಾ ನಾವು ಸಾರುತ್ತಿರುವ ಶುಭ ಸಂದೇಶ. ಈ ಶುಭ ಸಂದೇಶವನ್ನ ಕೇಳಿದ ಮೇಲೆ ಆ ವಿಶ್ವಾಸದಲ್ಲಿ, ಆ ವಾಕ್ಯದಲ್ಲಿ, ಯೇಸುವಿನಲ್ಲಿ ನಾವು ದೃಢವಾದ ವಿಶ್ವಾಸದಲ್ಲಿ ಬೇರೂರಿ ಜೀವಿಸಬೇಕು. ಕೇಳಿದ ಮಾತ್ರಕ್ಕೆ, ರೋಮ 2:13 ನಾವು ನೋಡ್ತೇವೆ, ದೇವರ ವಾಕ್ಯವನ್ನು ಕೇಳಿದ ಮಾತ್ರಕ್ಕೆ ಯಾರು ದೇವರೊಡನೆ ಸತ್ಸಂಬಂಧವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ದೇವರ ವಾಕ್ಯವನ್ನ ಕೇಳಿದವರು ಅದನ್ನು ವಿಶ್ವಾಸಿಸಿ ಅದರಲ್ಲೇ ಬೇರೂರಿ ಅದರಂತೆ ಜೀವಿಸಬೇಕು ಎಂಬುದಾಗಿ. ಸೊ ಆ ವಾಕ್ಯವನ್ನ ಕೇಳಿದರೆ ಸಾಲದು, ಕೇಳಿದ್ದನ್ನ ನಂಬಿ ಅದರಂತೆ ಜೀವಿಸಬೇಕು. ಇಲ್ಲದಿದ್ದರೆ ನಮ್ಮ ವಿಶ್ವಾಸ ನಿರರ್ಥಕ ಎಂಬುದಾಗಿ ಒತ್ತಿ ಹೇಳುತ್ತಾರೆ.
ಕಾರಣ ಸಂತ ಪೌಲ ಹೋಗಿ ಸುವಾರ್ತೆ ಸಾರಿದ ಸ್ಥಳಗಳಲ್ಲಿ ಅಲ್ಲಿ ಎರಡೆರಡು ಗುಂಪುಗಳಾಗಿ ಬಿಡ್ತಾ ಇತ್ತು. ಒಂದು ಗುಂಪು ಪೌಲನ ಸುವಾರ್ತೆಯನ್ನು, ಯೇಸುವಿನ ಕುರಿತಾದ ಹೊಸ ಮಾರ್ಗವನ್ನು ಸ್ವೀಕರಿಸಿಕೊಳ್ಳುತ್ತಿತ್ತು. ಮತ್ತೊಂದು ಗುಂಪು ಚೆನ್ನಾಗಿ ಕೇಳಿಸ್ಕೊಳ್ತಾ ಇದ್ರು, ಆದರೆ ಅವರು ಪೌಲನನ್ನೂ ಪ್ರತಿಭಟಿಸಿದರು, ಆತ ಸಾರುತ್ತಿದ್ದ ಸಂದೇಶವನ್ನು ಸಹ ತಿರಸ್ಕರಿಸುತ್ತಿದ್ದರು. ಅರ್ಥ ಆಗ್ತಿದೆ ಅಲ್ವಾ? ಇಬ್ರಿಯರಿಗೆ ಬರೆದ ಪತ್ರ 4ನೇ ಅಧ್ಯಾಯ ವಚನ 2ರಲ್ಲಿ ನಾವು ನೋಡ್ತೇವೆ, ಶುಭ ವಾರ್ತೆಯನ್ನು ಅವರಿಗೆ ಸಾರಲಾದಂತೆ, ಅವರಿಗೆ ಅಂದರೆ ಯಾರಿಗೆ? ಇಸ್ರಾಯೇಲ್ ಜನರಿಗೆ, ಮೋಶೆಯ ಮುಖಾಂತರ ಅಲ್ವಾ? ಶುಭವಾರ್ತೆಯನ್ನು ಅವರಿಗೆ ಸಾರಲಾದಂತೆ ನಮಗೂ ಸಾರಲಾಯಿತು. ಅವರು ಅದನ್ನು ಆಲಿಸಿದರು, ಆದರೆ ಅವರಲ್ಲಿ ವಿಶ್ವಾಸವಿರಲಿಲ್ಲ. ಈ ಕಾರಣ ಅವರು ಕೇಳಿದ ಸಂದೇಶದಿಂದ ಫಲ ಪಡೆಯದೆ ಹೋದರು. ಈಗ ನೀವು ಸಹ ಅಷ್ಟೇ, ನಾವು ಕೇಳುತ್ತಿರುವ ಈ ಜೀವಸ್ವರದ ವಾಕ್ಯವನ್ನ ವಿಶ್ವಾಸಿಸುವಾಗ ಆ ವಾಕ್ಯದ ಫಲ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಏನೋ ಹೇಳ್ತಾರೆ, ಏನೋ ಕೇಳೋಣ ಅಂತ ಅಷ್ಟೇ ನಾನು ಅವ್ರ ರೀತಿಯಲ್ಲಿ ಒಂದು ನಂಬಿಕೆ ಇಲ್ಲದೆ, ದೇವರ ವಾಕ್ಯವನ್ನ ನಂಬದೆ ನಾವು ಕೇಳುವಾಗ ಆ ವಾಕ್ಯದ ಫಲ ನಮ್ಮಲ್ಲಿ ಕಾರ್ಯ ಮಾಡುವುದಿಲ್ಲ. ಇದನ್ನು ಕುರಿತು ಅರ್ಥ ಆಗ್ತಿದೆ ಅಲ್ವಾ? ಇದನ್ನು ಕುರಿತು ಪ್ರಭು ಯೇಸು ಮತ್ತೊಂದು ಕಡೆ ಹೇಳ್ತಾರೆ, ಯೋಹಾನ 8:37 ನಿಮಗೆ ನನ್ನ ಮಾತು ಹಿಡಿಸದ ಕಾರಣ ನೀವು ನನ್ನನ್ನು ಕೊಲ್ಲಲು ಹವಣಿಸುತ್ತೀರಿ. ಧರ್ಮಶಾಸ್ತ್ರಿಗಳು ಫರಿಸಾಯಿಗಳಿಗೆ ಯೇಸು ಹೇಳುವ ಮಾತು, ನಿಮಗೆ ನಾನು ಹೇಳುತ್ತಿರುವ ಮಾತು ಹಿಡಿಸುತ್ತಿಲ್ಲ. ನಾವು ಅಬ್ರಹಾಮನ ವಂಶಜವರು, ನಮಗೆ ಮೋಶೆಯ ಧರ್ಮಶಾಸ್ತ್ರವಿದೆ, ಆದರೆ ನಾನೇ ಆ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖಿಸಲ್ಪಟ್ಟ ವ್ಯಕ್ತಿ ಎಂದು ಹೇಳಿದರೂ ಸಹ ನನ್ನ ಮಾತು ನಿಮಗೆ ಹಿಡಿಸದ ಕಾರಣ ನೀವು ನನ್ನನ್ನೇ ಕೊಲ್ಲಲು ಹವಣಿಸುತ್ತೀರಿ. ಮೋಶೆ ಜನರಿಗೆ ದೇವರ ಸಂದೇಶವನ್ನು ಹೇಳುವಾಗ ಅನೇಕರು ಮೋಶೆಯ ವಿರುದ್ಧ ಪ್ರತಿಭಟಿಸಿದರು, ಮೋಶೆಯ ವಿರುದ್ಧ ದಂಗೆ ಎದ್ದರು. ಮೋಶೆಯ ಮೂಲಕ ಬಂದ ಸಂದೇಶವನ್ನು ಅವರು ವಿಶ್ವಾಸ ಮಾಡದೆ ಹೋದರು. ಆದ ಕಾರಣ ಅವರ ಶವಗಳು ಮರುಭೂಮಿಯಲ್ಲೇ ಸತ್ತು ಬಿದ್ದವು. ನಮಗೆ ಸಾರಿದಂತೆ ಇಸ್ರಾಯೇಲರಿಗೂ ಸುವಾರ್ತೆ ಸಾರಲಾಯಿತು. ಯೇಸು ಹೇಳ್ತಾರೆ, ನನ್ನನ್ನು ನೀವು ಕೊಲ್ಲೋದಿಕ್ಕೂ ರೆಡಿಯಾಗಿದ್ದೀರಾ, ಕಾರಣ ಏನು? ನನ್ನ ಮಾತು, ನನ್ನ ವಾಕ್ಯಗಳು ನಿಮಗೆ ಹಿಡಿಸ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಅವರ ವಾಕ್ಯಗಳನ್ನು ಕೇಳುವಾಗ ಅದನ್ನ ನಂಬಲು ಅವರಿಗೆ ಅಸಾಧ್ಯವಾದ ಕಾರಣ ಯೇಸುವಿನ ವಿರುದ್ಧ ದಂಗೆ ಎದ್ದರು.
ಮತ್ತಾಯನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ ವಚನ 40ರಲ್ಲಿ ನಾವು ನೋಡ್ತೇವೆ, ನಿಮ್ಮನ್ನು ಸ್ವಾಗತಿಸುವವನು ನನ್ನನ್ನು ಸ್ವಾಗತಿಸುತ್ತಾನೆ. ಇವತ್ತು ದೇವರ ವಾಕ್ಯವನ್ನ ಸಾರುವ ದೇವಸೇವಕರನ್ನು ನೀವು ಮೊದಲು ಸ್ವೀಕರಿಸಬೇಕು. ಉದಾಹರಣೆಗೆ ಈಗ ನಾನು ನಿಮಗೆ ದೇವರ ವಾಕ್ಯ ಹೇಳ್ತಾ ಇದ್ದೀನಿ, ಮೊದಲು ನನ್ನನ್ನು ನೀವು ಅಕ್ಸೆಪ್ಟ್ ಮಾಡಬೇಕು. ಹೌದು, ಈಕೆ ದೇವರ ಸೇವಕಿ, ದೇವರ ವಾಕ್ಯ ಮಾತನಾಡುತ್ತಾ ಇದೆ ಎಂದು ನೀವು ನನ್ನನ್ನು ಸ್ವೀಕರಿಸಿಕೊಂಡಾಗ ನನ್ನ ಮೂಲಕ ದೇವರು ಮಾತನಾಡುವ ಮಾತುಗಳನ್ನು ನೀವು ಸ್ವೀಕರಿಸಿ ಅದರಿಂದ ಫಲವನ್ನ ಪಡೆದುಕೊಳ್ಳುತ್ತೀರಿ. ಆದರೆ ನನ್ನನ್ನೇ ನಿಮಗೆ ಸ್ವೀಕರಿಸಿಕೊಳ್ಳಲು ಸಾಧ್ಯವಾಗದೇ ಇರುವಾಗ ನನ್ನ ಮುಖಾಂತರ ಎಷ್ಟು ಅಭಿಷೇಕದ ವಚನಗಳು ಬಂದರೂ ಸಹ ಅದು ನಿಮಗೆ ಗ್ರಹಿಕೆಗೆ ಅಥವಾ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಪೂರ್ಣ ಪ್ರತಿಫಲ ನೀವು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಪವಿತ್ರ ಗ್ರಂಥ ಇದನ್ನು ನಮಗೆ ಸ್ಪಷ್ಟೀಕರಿಸುತ್ತದೆ ಪ್ರಿಯ ಸಹೋದರ ಸಹೋದರಿಯರೇ. ಆದ ಕಾರಣ ಈ ಜೀವಸ್ವರ ಅದು ಮಾತ್ರ ಅಲ್ಲ, ನೀವು ಯಾವುದೇ ವಿಡಿಯೋ ನೋಡುವಾಗ, ಯಾವುದೇ ಧ್ಯಾನಕೂಟಗಳಿಗೆ ಹೋಗುವಾಗ, ಯಾವುದೇ ಪ್ರಾರ್ಥನಾ ಕೂಟಗಳಿಗೆ ಹೋಗುವಾಗ, ಈಗ ಅನೇಕರು ನೋಡಿ ಧರ್ಮ ಕೇಂದ್ರದ ಗುರುಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆದ ಕಾರಣ ಅವರು ಏನೇ ಪ್ರಬೋಧನೆ ಮಾಡಿದ್ರು ಇವರಿಗೆ ಅದು ಬೇಕಾಬಿಟ್ಟಿಯಾಗಿರುತ್ತದೆ. ಏನೋ ಚರ್ಚ್ಗೆ ಹೋಗ್ಬೇಕು, ಭಾನುವಾರ ಬಲಿಪೂಜೆ ನೋಡ್ಬೇಕು ಅಂತ ಇರ್ತಾರೆ. ಆದ್ರೆ ಯಾವಾಗ ನಾವು ನಮ್ಮ ಧರ್ಮ ಕೇಂದ್ರದ ಗುರುಗಳನ್ನು ಪೂರ್ಣ ಮನಸ್ಸಿನಿಂದ ಅಕ್ಸೆಪ್ಟ್ ಸ್ವೀಕರಿಸುತ್ತೇವೋ, ಇವರು ದೇವರಿಂದ ಕಳುಹಿಸಲ್ಪಟ್ಟವರು, ಇವರು ದೇವರ ಕೆಲಸ ಮಾಡುವವರೆಂದು, ಅವರ ಮೂಲಕ ಬಂದಂತ ಸಂದೇಶ ನಮ್ಮಲ್ಲಿ ಫಲಪ್ರದವಾಗುತ್ತದೆ. Praise the Lord. ಮತ್ತಾಯ 10 ವಚನ 40, ನಿಮ್ಮನ್ನು ಸ್ವಾಗತಿಸುವವನು ನನ್ನನ್ನು ಸ್ವಾಗತಿಸುತ್ತಾನೆ. ಅಂದ್ರೇನು? ನಮ್ಮನ್ನ ನೀವು ಸ್ವೀಕಾರ ಮಾಡಿದರೆ ನಾವು ಹೇಳುವ ವಾಕ್ಯ ಯೇಸುವನ್ನ ನೀವು ಸ್ವೀಕಾರ ಮಾಡಿದ ಹಾಗೆ. ನನ್ನನ್ನು ಸ್ವಾಗತಿಸುವವನು ನನ್ನನ್ನು ಕಳುಹಿಸಿಕೊಟ್ಟಾತನನ್ನೇ ಸ್ವಾಗತಿಸುತ್ತಾನೆ. ಪ್ರವಾದಿಯನ್ನು ಪ್ರವಾದಿಯೆಂದು ಸ್ವಾಗತಿಸುವವನು ಪ್ರವಾದಿಗೆ ಸಿಗುವ ಪ್ರತಿಫಲವನ್ನ ಪಡೆಯುತ್ತಾನೆ. ಇವರೊಬ್ಬ ಪ್ರವಾದಿ ಎಂದು ನೀವು ಸ್ವೀಕರಿಸುವಾಗ ಆ ಪ್ರವಾದಿಯ ಮೂಲಕ ದೊರಕುವ ಒಂದು ಆಶೀರ್ವಾದ ನಿಮಗೆ ಖಚಿತವಾಗಿ 100% ನಿಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಸತ್ಪುರುಷನನ್ನು ಸತ್ಪುರುಷನೆಂದು ಸ್ವಾಗತಿಸುವವನು ಸತ್ಪುರುಷನಿಗೆ ಸಿಗುವ ಪ್ರತಿಫಲವನ್ನ ಪಡೆಯುತ್ತಾನೆ. ಅಂದ್ರೇನು? ಪ್ರತಿಯೊಬ್ಬ ದೇವಸೇವಕರ ಮೂಲಕ ನಿಮಗೆ ಸಿಗಲಿರುವ ಒಂದು ಪ್ರತಿಫಲ ನೀವು ಸ್ವೀಕರಿಸಿಕೊಂಡಾಗ ನಿಮ್ಮಲ್ಲಿ ಅದು ಕಾರ್ಯ ಮಾಡುತ್ತದೆ. ಆತನನ್ನ ನೀವು ನಿರಾಕರಿಸುವಾಗ ಅದು ಫಲ ನಿಮ್ಮಲ್ಲಿ ಉಂಟಾಗುವುದಿಲ್ಲ. ಅದಕ್ಕೆ ಸಂತ ಪೌಲ ಹೇಳ್ತಾರೆ, ನೀವು ನಾನು ಸಾರಿದ ಸಂದೇಶವನ್ನ ದೃಢವಾಗಿ ವಿಶ್ವಾಸಿಸಿದರೆ ಜೀವೋದ್ಧಾರವನ್ನು ಪಡೆಯುವಿರಿ, ಇಲ್ಲವಾದರೆ ನಿಮ್ಮ ವಿಶ್ವಾಸ ನಿರರ್ಥಕವಾದೀತು ಎಂದು. ಓಕೆ, 1 ಕೊರಿಂಥ 15 ವಚನ 3.
ನಾನು ಪಡೆದುಕೊಂಡದ್ದನ್ನು ಮುಖ್ಯವಾದುದು ಎಂದೆಣಿಸಿ ನಿಮಗೆ ಒಪ್ಪಿಸಿದ್ದೇನೆ. ಅದು ಯಾವುದೆಂದರೆ, ಪವಿತ್ರ ಗ್ರಂಥದಲ್ಲಿ ಹೇಳಿರುವ ಪ್ರಕಾರ ಕ್ರಿಸ್ತ ಯೇಸು ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರು. ರೋಮ 4:25 ಪ್ರಭು ಯೇಸು ನಮ್ಮ ಸಕಲ ಪಾಪ ಶಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿ ಪಾಪರಹಿತರಾದ ಪ್ರಭು ಯೇಸು ಪಾಪ ಸ್ವರೂಪಿಯಾಗಿ ಶಿಲುಬೆಯ ಮರದಲ್ಲಿ ನಮಗಾಗಿ ಪ್ರಾಣತ್ಯಾಗ ಮಾಡಿದರು. ಅವರನ್ನು ಭೂಸ್ಥಾಪನೆ ಮಾಡಲಾಯಿತು. ಇದೇ ಶುಭ ಸಂದೇಶ. ಅದೇ ಪ್ರಕಾರ ಗ್ರಂಥದ ಪ್ರಕಾರ ನೋಡಿ, ಧರ್ಮಶಾಸ್ತ್ರ, ಹಳೆಯ ಒಡಂಬಡಿಕೆ ಗ್ರಂಥದ ಪ್ರಕಾರ ಯೇಸುವಿನ ಕುರಿತು ಮೊದಲೇ ಬರೆಯಲ್ಪಟ್ಟಿರುವ ಪ್ರಕಾರವೇ ಮೂರನೆಯ ದಿನ ಅವರು ಪುನರುತ್ಥಾನ ಹೊಂದಿದರು. ಅನಂತರ ಕೇಫನಿಗೂ 12 ಮಂದಿಗೂ ಕಾಣಿಸಿಕೊಂಡರು. ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿ 40 ದಿನಗಳ ಕಾಲ ಅವರು ಪುನರುತ್ಥಾನ ಹೊಂದಿ ಇಮಿಡಿಯೇಟ್ ಆಗಿ ಸ್ವರ್ಗಾರೋಹಣ ಆಗಲಿಲ್ಲ. ಬದಲಿಗೆ ಮರಣಾನಂತರ ಮತ್ತೊಂದು ಜೀವನ, ನಿತ್ಯ ಜೀವ ಇದೆ ಎಂಬುದನ್ನು ಸಾಕ್ಷೀಕರಿಸುವುದಕ್ಕಾಗಿ ಪುನರ್ ಉತ್ಥಾನ, ಮತ್ತೆ ಜೀವಕ್ಕೆ ಎಬ್ಬಿಸಲ್ಪಡುವುದು. ಎಬ್ಬಿಸಲ್ಪಟ್ಟ ಯೇಸು ಶಿಷ್ಯರು ಅದನ್ನು ಅರ್ಥೈಸಿಕೊಳ್ಳುವಂತೆ, ಗ್ರಹಿಸಿಕೊಳ್ಳುವಂತೆ 40 ದಿನಗಳ ಕಾಲ ನಾನಾ ವಿಧದಲ್ಲಿ ಶಿಷ್ಯರಿಗೆ ಕಾಣಿಸಿಕೊಂಡರು. ಸಮಾಧಿಯ ಬಳಿ ಕಣ್ಣೀರಿನಿಂದ ಅಳುತ್ತಾ ಇದ್ದ ಮರಿಯಳಿಗೆ ತೋಟಗಾರ ಎಂದು ಆಕೆ ಭಾವಿಸಿರುವಾಗ ಮರಿಯಾ ಎಂದು ಕರೆದು, ನಾನು ಪ್ರಭುವನ್ನು ಕಂಡೆ, ಅವರು ಜೀವಂತವಾಗಿ ಎದ್ದಿದ್ದಾರೆ, ಅವರು ಸತ್ತಿಲ್ಲ, ಅವರು ಜೀವಂತವಾಗಿದ್ದಾರೆ ಎಂದು ಆಕೆ ಹೋಗಿ ಇಡೀ ಶಿಷ್ಯರಿಗೆ ಹೇಳಲು ಪ್ರಾರಂಭ ಮಾಡಿದಳು. ತೋಮನಿಗೂ ಅದಕ್ಕೂ ಮೊದಲು ಪುನರುತ್ಥಾನರಾದ ಪ್ರಭು ಯೇಸು ಮುಚ್ಚಲ್ಪಟ್ಟ ಬಾಗಿಲುಗಳು, ಕಿಟಕಿಗಳು, ಅದರ ಮಧ್ಯೆ ಯೇಸು ಕಾಣಿಸಿಕೊಂಡರು. ಅವರೆಲ್ಲರೂ ಭೂತ ಭೂತ ಎಂದು ಭಯಪಟ್ಟರು. ಯಾಕಂದರೆ ಅವರು ಸತ್ತ ಯೇಸು ಮತ್ತೆ ಹೀಗೆ ಮರಳಿ ಬರುತ್ತಾರೆ ಎಂದು ಅವರಿಗೆ ವಿಶ್ವಾಸವಿರಲಿಲ್ಲ. ಯೇಸು ಮೊದಲೇ ಹೇಳಿದ್ದರು, ನರಪುತ್ರನು ಶತ್ರುಗಳ ಕೈವಶವಾಗಬೇಕು, ಯಾತನೆಯನ್ನು ಅನುಭವಿಸಿ ಮರಣವನ್ನಪ್ಪಿ ಪುನರುತ್ಥಾನಗೊಳ್ಳಬೇಕೆಂಬುದಾಗಿ. ಆದರೆ ಶಿಷ್ಯರು ಇದನ್ನು ಗ್ರಹಿಸಿಕೊಳ್ಳಿರಲಿಲ್ಲ. ಆ ವಾಕ್ಯ ಕೇಳಿದ್ದರು, ಆದರೆ ನಂಬಿರಲಿಲ್ಲ. ಆದ ಕಾರಣ ಅವರ ವಿಶ್ವಾಸವನ್ನ ಬಲಪಡಿಸುವುದಕ್ಕಾಗಿ, ಭೂತ ಅಲ್ಲ ನಾನು, ಇಗೋ ನನಗೆ ಕೈಯಿದೆ ಕಾಲಿದೆ, ತಿನ್ನಲು ಏನಾದರೂ ಕೊಡಿ. ಆಗ ಅವರು ನಂಬಿದರು. ಯೇಸು ಹೇಳಿದ್ದರು, ನಾನು ಸತ್ತ ನಂತರ ಮೂರನೇ ದಿನ ಪುನರುತ್ಥಾನ ಹೊಂದುತ್ತೇನೆ ಎಂದು, ಮತ್ತೆ ಜೀವಕ್ಕೆ ಎಬ್ಬಿಸಲ್ಪಟ್ಟಿದ್ದಾರೆ ಎಂದು ಅವರ ವಿಶ್ವಾಸ ದೃಢವಾಯಿತು. Praise the Lord, hallelujah. ಅಷ್ಟಕ್ಕೂ ಡೌಟ್ಫುಲ್ ತೋಮ ನಂಬಲೇ ಇಲ್ಲ. 11 ಮಂದಿ 10 ಮಂದಿ ಶಿಷ್ಯರು ಹೇಳ್ತಾರೆ, ನಾವು ಯೇಸುವನ್ನ ನೋಡಿದೆವು, ಯೇಸುವನ್ನ ನೋಡಿದೆವು. ಯಾಕಂದರೆ ಇದು ಹೇಗೆ ಸಾಧ್ಯ? ನಮ್ಮ ಕಣ್ಣಾರೆ ಸತ್ತು ಸಮಾಧಿ ಮಾಡಿದ್ದೇವೆ, ಆತ ಜೀವಂತವಾಗಿ ಎದ್ದು ಬರುವುದು ಹೇಗೆ ಸಾಧ್ಯ?
ನಮ್ಮ ಗ್ರಹಿಕೆಗೆ ಮೀರಿದ ವಿಷಯ. ಆದ ಕಾರಣ ತೋಮನಿಗೂ ಕಾಣಿಸಿಕೊಂಡರು. ತೋಮ, ಇಗೋ ನನ್ನ ಗಾಯಗೊಂಡ ಕೈಗಳು, ಇಗೋ ನನ್ನ ಗಾಯಗೊಂಡ ಸ್ಥಳ, ನಿನ್ನ ಬೆರಳನ್ನ ಅಲ್ಲಿಡು, ನನ್ನ ದೇವರೇ, ನನ್ನ ಪ್ರಭುವೇ ಎಂದು ಆತ ಯೇಸು ಜೀವಂತವಾಗಿರುವುದನ್ನ ನಂಬಿದ. ಸೊ ಅನೇಕ ಕಡೆ ತಾನು ಮತ್ತೆ ಜೀವಂತವಾಗಿರುವುದೇನೆಂದು ವಿಶೇಷವಾಗಿ ಶಿಷ್ಯರು ಮನದಟ್ಟು ಮಾಡಿಕೊಳ್ಳಬೇಕಾಗಿತ್ತು. ಶಿಷ್ಯರು ಆ ವಿಶ್ವಾಸದಲ್ಲಿ ದೃಢವಾಗಬೇಕಾಗಿತ್ತು. ಕಾರಣ, ಯೇಸುವಿನ ಪುನರುತ್ಥಾನಕ್ಕೆ ಸಾಕ್ಷಿಗಳಾಗಿ ಲೋಕದ ಕಟ್ಟ ಕಡೆಯವರೆಗೂ ಹೋಗಿ ಅವರು ಸುವಾರ್ತೆ ಶುಭ ಸಂದೇಶವನ್ನ ಸಾರಬೇಕಾಗಿತ್ತು. ಅವರಿಗೆ ಕೊಟ್ಟಂತ ಮಿಷನ್, ಅವರಿಗೆ ಇದ್ದಂತ ವರ್ಕ್ ಅದೇ ಆಗಿತ್ತು. ಅನಂತರ ಕೇಫನಿಗೂ 12 ಮಂದಿಗೂ ಕಾಣಿಸಿಕೊಂಡರು. ತರುವಾಯ ಒಂದೇ ಸಮಯದಲ್ಲಿ 500ಕ್ಕೂ ಹೆಚ್ಚಿನ ಮಂದಿ ಸಹೋದರರಿಗೆ ಪ್ರತ್ಯಕ್ಷರಾದರು. ಅವರಲ್ಲಿ ಕೆಲವರು ಸತ್ತು ಹೋಗಿದ್ದರು, ಇನ್ನೂ ಕೆಲವರು ಬದುಕಿದ್ದಾರೆ. ಅದಾದ ಮೇಲೆ ಯಾಕೋಬನಿಗೂ ಅನಂತರ ಪ್ರೇಷಿತರೆಲ್ಲರಿಗೂ ಕಾಣಿಸಿಕೊಂಡರು. ಕಟ್ಟ ಕಡೆಗೆ ದಿನ ತುಂಬುವ ಮೊದಲೇ ಹುಟ್ಟಿದವನಂತಿರುವ ನನಗೂ ಕಾಣಿಸಿಕೊಂಡರು. ಪ್ರೀಮೆಚ್ಯೂರ್ಡ್ ಬೇಬಿ ಅನ್ನುವ ರೀತಿಯಲ್ಲಿ ಸಂತ ಪೌಲ ಹೇಳ್ತಾನೆ, ನಾನಿನ್ನೂ ಮೆಚ್ಯೂರ್ಡ್ ಆಗಿರ್ಲಿಲ್ಲ. ದಿನ ತುಂಬುವ ಮೊದಲೇ ಹುಟ್ಟಿದ ಮಗು ಅಂದ್ರೇನು? 7ನೇ ತಿಂಗಳಿಗೆ ಹುಟ್ಟಿದ ಮಗು, ಅದರ ಬೆಳವಣಿಗೆ ಪೂರ್ತಿಯಾಗಿರೋದಿಲ್ಲ. ಅದನ್ನ ಇನ್ಕ್ಯುಬೇಟರ್, ಆ ಕರೆಂಟ್ ಬಾಕ್ಸ್ ಅಲ್ಲಿ ಇಟ್ಟಿರ್ತಾರೆ, ಅದಿನ್ನು 3 ತಿಂಗಳು ಅದರಲ್ಲಿ ಇರಬೇಕು ಅಂತಾರೆ ಅಲ್ವಾ? ಇನ್ನು ಸರಿಯಾದ ಅಂಗಾಂಗಗಳು ರೂಪುಗೊಂಡಿರೋದಿಲ್ಲ. ಇಲ್ಲಿ ಸಂತ ಪೌಲ ದಿನ ತುಂಬುವುದಕ್ಕೆ ಮೊದಲೇ ಹುಟ್ಟಿದಂತ ಮಗು ನಾನಾಗಿದ್ದೆ ಅಂತ ಹೇಳ್ತಾನೆ. ಕಾರಣ, ಆತ ಯೇಸುವನ್ನ ಗ್ರಹಿಸಿಕೊಂಡಿರಲಿಲ್ಲ, ಧರ್ಮಸಭೆಯನ್ನ ಹಿಂಸಿಸುತ್ತಿದ್ದ. ಯೇಸು ಎಂದು ಹೇಳುವ ಪ್ರತಿಯೊಬ್ಬರನ್ನ ಸ್ತ್ರೀ ಪುರುಷರೆನ್ನದೆ ಮಕ್ಕಳೆನ್ನದೆ ಸೆರೆಮನೆಗೆ ಹಿಡಿದು ತಳ್ಳುತ್ತಿದ್ದ, ಅವರನ್ನ ಕೊಲ್ಲುತ್ತಿದ್ದ. ಆದ ಕಾರಣ ಆತ ಹೇಳ್ತಾನೆ, ಇಂಥ ಕ್ರೂರಿಯಾಗಿದ್ದೆ, ನನಗೂ ಸಹ ಯೇಸು ಕಾಣಿಸಿಕೊಂಡರು ಎಂಬುದಾಗಿ. ನಾನಾದರೂ ಪ್ರೇಷಿತರಲ್ಲಿ ಕನಿಷ್ಠನು, ಪ್ರೇಷಿತನೆಂಬ ಹೆಸರಿಗೂ ಅಪಾತ್ರನು, ಏಕೆಂದರೆ ನಾನು ದೇವರ ಸಭೆಯನ್ನ ಹಿಂಸಿಸಿದೆನು. ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ಯಾವ ಮನುಷ್ಯನನ್ನಾದರೂ ಪ್ರಭು ಯೇಸು ಪರಿವರ್ತನೆ ಮಾಡಲು ಶಕ್ತರಾಗಿದ್ದಾರೆ. ಆಮೇನ್ ಎಂದು ಹೇಳೋಣ. ನನ್ನ ಯೇಸು ನನ್ನ ರಕ್ಷಕ. ಯಾವ ಮನುಷ್ಯನನ್ನಾದರೂ ನನ್ನ ಯೇಸು ಪರಿವರ್ತನೆ ಮಾಡಲು ಶಕ್ತರಾಗಿದ್ದಾರೆ. ಇವತ್ತು ನನ್ನ ಗಂಡ ಕುಡುಕನಾಗಿದ್ದಾನೆ, ನನ್ನ ಮಕ್ಕಳು ಅವಿಧೇಯರಾಗಿದ್ದಾರೆ, ನನ್ನ ಕುಟುಂಬ ಕಷ್ಟದಲ್ಲಿದೆ, ಇದು ಬದಲಾವಣೆಯಾಗಲು ಮಾರ್ಪಾಡಾಗಲು ಸಾಧ್ಯವೇ ಇಲ್ಲ ಎಂದು ನೀವು ತಿಳಿದುಕೊಂಡಿರಬಹುದು. ಧರ್ಮಸಭೆಯನ್ನ ಹಿಂಸಿಸುತ್ತಿದ್ದ, ಯೇಸುವಿನ ಮಕ್ಕಳನ್ನ ಹಿಂಸಿಸುತ್ತಿದ್ದ, ಕ್ರೂರ, ನಮಗೆ ಕ್ರೂರಿಯಾಗಿ ಕಾಣುತ್ತಿದ್ದ ಸೌಲ ಯೇಸುವನ್ನ ಸಂಧಿಸಿದ ನಂತರ ಸಂತ ಪೌಲನಾಗಿ ಯೇಸುವಿಗೆ ರಕ್ತ ಸಾಕ್ಷಿಯಾದ.
ಆಮೇನ್ ಎಂದು ಟೈಪ್ ಮಾಡೋಣ. ಯಾವ ಮನುಷ್ಯನನ್ನಾದರೂ ಬದಲಾಯಿಸುವ, ಮಾರ್ಪಡಿಸುವ ಶಕ್ತಿ ನನ್ನ ಯೇಸುವಿಗಿದೆ. ಕಮೆಂಟ್ ಮಾಡಿ, ನನ್ನ ಗಂಡನನ್ನ ಪ್ರಭು ಯೇಸು ಬದಲಾಯಿಸುವವರಾಗಿದ್ದಾರೆ, ಆಮೇನ್ ಎಂಬುದಾಗಿ. ನನ್ನ ಹೆಂಡತಿಯನ್ನ ದೇವರು ಬದಲಾಯಿಸುವವರಾಗಿದ್ದಾರೆ, ನನ್ನ ಮಕ್ಕಳ ಜೀವನ ಯೇಸು ನಾಮದಲ್ಲಿ ಬದಲಾವಣೆಯಾಗುತ್ತೆ, ಆಮೇನ್ ಎಂದು ನಾವು ಅದನ್ನ ಕನ್ಫೆಸ್ ಮಾಡೋಣ. ಇದು ನಮಗೆ ಸಾಕ್ಷಿಯಾಗಿ ನಿಂತಿದೆ. ಪೌಲನನ್ನು ಸಂತ ಪೌಲನನ್ನಾಗಿ ದೇವರು ಮಾರ್ಪಡಿಸಿದ್ದಾರೆ. ನಾನು ಈಗ ಈ ಸ್ಥಿತಿಯಲ್ಲಿರುವುದು ದೇವರ ಅನುಗ್ರಹದಿಂದಲೇ. ಹೇಗೆ ಹೇಳ್ತಾರೆ ನೋಡಿ, ಕಟ್ಟ ಕಡೆಗೆ ನನಗೆ ದೇವರು ಕಾಣಿಸಿಕೊಂಡರು, ನಾನು ಪ್ರೇಷಿತರಲ್ಲಿ ಕನಿಷ್ಠನು. ಕಾರಣ, ಪೌಲ ಯೇಸು ಒಟ್ಟಿಗಿರಲಿಲ್ಲ. ದಮಸ್ಕಸ್ನಲ್ಲಿ ಯೇಸುವನ್ನ ಮುಖಾಮುಖಿಯಾಗಿ ಸಂಧಿಸಿದ ಮೇಲೆ ಅವನ ಒಂದು ಆಧ್ಯಾತ್ಮಿಕ ಜೀವನ ಟರ್ನಿಂಗ್ ಪಾಯಿಂಟ್, ಯೂ ಟರ್ನ್ ತೆಗೆದುಕೊಂಡು ಮಾರ್ಪಾಡಾದದ್ದು. ಆದರೆ ನಾನು ಈಗ ಈ ಸ್ಥಿತಿಯಲ್ಲಿರುವುದು ದೇವರ ಕೃಪೆ, ಅನುಗ್ರಹ ಅಂದ್ರೇನು? ನಾನೀಗ ಏನಾಗಿದ್ದೇನೋ ಅದು ದೇವರ ಕೃಪೆಯೇ. ನಾನು ಅವರೆಲ್ಲರಿಗಿಂತಲೂ ಹೆಚ್ಚು ಶ್ರಮಪಟ್ಟು ಸೇವೆ ಮಾಡಿದ್ದೇನೆ. ಅದನ್ನು ಮಾಡಿದವನು ನಾನಲ್ಲ, ನನ್ನಲ್ಲಿರುವ ದೇವರ ಅನುಗ್ರಹವೇ. ನಾನಾದರೇನು ಅವರಾದರೇನು, ನಾವು ಸಾರುವ ಸಂದೇಶ ಒಂದೇ, ಅದನ್ನು ನೀವು ನಂಬಿದ್ದೀರಿ. ಸಂತ ಪೌಲ ಹೇಳ್ತಾನೆ, ಓ ಪೇತ್ರ ಮದುವೆ ಮಾಡಿಕೊಂಡು ಸುವಾರ್ತೆಯನ್ನ ಸಾರಿದ ಹಾಗೆ ನಾನು ಮಾಡ್ಕೋಬೋದಾಗಿತ್ತು, ಆದರೆ ನಾನು ಮಾಡ್ಕೊಂಡಿಲ್ಲ. ನಾನು ಅನ್ಯ ಜನರ ಬಳಿಗೆ ಹೋದೆ, ಎಫೆಸದ ಕಾಡು ಮೃಗಗಳೊಡನೆ ಹೋರಾಡಿದೆ, ಚಡಿಯೇಟುಗಳನ್ನು ಅನುಭವಿಸಿದೆ. ಮಿಕ್ಕ ಪ್ರೇಷಿತರಿಗಿಂತ ನಾನು ಹೆಚ್ಚು ಕಷ್ಟಪಟ್ಟು ದುಡಿದಿದ್ದೇನೆ. ಇಷ್ಟೆಲ್ಲ ಹೇಳಿದ್ಮೇಲೆ ಹೇಳ್ತಾರೆ, ಇದೆಲ್ಲ ಮಾಡಿದ್ದು ನಾನಲ್ಲ, ನಾನಲ್ಲ, ನನ್ನ ಬಲವಲ್ಲ, ನನ್ನ ಪರಾಕ್ರಮವಲ್ಲ, ಎಲ್ಲ ದೇವರ ಕೃಪೆ, ಕೃಪೆ, ಕೃಪೆ. ತಾಯಿಯ ಗರ್ಭದಲ್ಲಿರುವಾಗಲೇ ನನ್ನನ್ನ ದೇವರು ಹೆಸರಿಡಿದು ಕರೆದಿದ್ದಾರೆ. ಆದ ಕಾರಣ ನಾನು ಸಭೆಯನ್ನ ಹಿಂಸಿಸುತ್ತಿದ್ದರೂ ಸಹ ದೇವರ ಕೃಪೆ ನನ್ನನ್ನ ರಕ್ಷಣೆಯ ಮಾರ್ಗಕ್ಕೆ ಕರೆದುಕೊಂಡು ಬಂದದ್ದು ಎಂಬುದಾಗಿ. ದೇವರ ಕೃಪೆ ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೂ ಕಾರ್ಯ ಮಾಡುವಂತಾಗಲಿ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸೌಲನನ್ನು ಸಂತ ಪೌಲನನ್ನಾಗಿ ಮಾರ್ಪಡಿಸಿದ ದೇವರು ಈ ಭೂಲೋಕದಲ್ಲಿ ಯಾವ ಮನುಷ್ಯನನ್ನಾದರೂ ಮಾರ್ಪಡಿಸಲು ಶಕ್ತರಾಗಿದ್ದಾರೆ. ನನ್ನ ಯೇಸು ನನ್ನ ರಕ್ಷಕ. ಆ ಒಂದು ಅಭಿಷೇಕ ಇಂದು ನಮ್ಮ ಕುಟುಂಬದಲ್ಲಿ ಕಾರ್ಯ ಮಾಡಲಿ. ಒಂದು ತಲೆಗೂದಲನ್ನ ಬೆಳ್ಳಗಾಗಲಿ ಕಪ್ಪಗಾಗಲಿ ಮಾಡಲು ನನ್ನಿಂದ ಸಾಧ್ಯವಿಲ್ಲ. ಆದರೆ ನಾನು ನಂಬಿರುವ ನನ್ನ ಯೇಸು ನನ್ನ ರಕ್ಷಕ. ನನ್ನ ಯೇಸುವಿನಿಂದ ಎಲ್ಲವೂ ಸಾಧ್ಯ. ನನ್ನ ಕುಟುಂಬ ಯೇಸುವಿನ ನಾಮದಲ್ಲಿ ಮಾರ್ಪಡಲಿ. ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರ ದುಃಖಗಳು ಸಂತೋಷವಾಗಿ ಮಾರ್ಪಡಲಿ. ಅವರ ರೋಗಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗಿ ಮಾರ್ಪಡಲಿ. ಅವರ ಕಷ್ಟಗಳು ಯೇಸುವಿನ ನಾಮದಲ್ಲಿ ದೇವರಿಗೆ ಮಹಿಮೆಯ ಸಾಕ್ಷಿಗಳಾಗಿ ಮಾರ್ಪಡಲಿ.
ಯೇಸುವಿನ ನಾಮದಲ್ಲಿ ಅವರ ಜೀವನ ಮಾರ್ಪಡಲಿ, ರೂಪಾಂತರಗೊಳ್ಳಲಿ, ದೇವರಿಗೆ ಮಹಿಮೆ ತರುವ ಜೀವನವಾಗಿ ಮಾರ್ಪಾಡಾಗುವಂತೆ ಪವಿತ್ರಾತ್ಮರ ಕೃಪಾ ವರಗಳು ಯಥೇಚ್ಛವಾಗಿ ಪ್ರತಿಯೊಬ್ಬರ ಕುಟುಂಬಗಳಲ್ಲಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.